ಗೈಸ್, ಇವಾಗ ಒಂದ್ ದೃಶ್ಯ ನೋಡಿದೆ, ಎಂತ ಇರಾಮ ಗೊತ್ತು ನೋಡ್ದವನಿ ಕಣಂತೆ, ಎಂತ ಒಳ್ಳೆ ಸೀನು ಅಂದ್ರೆ ಕುಮಾರಿ ಆಧಾರ್ ಕಾರ್ಡ್ ಅಲ್ಲಿ ಕುಮಾರಿ ಅಂತ ತಾನೇ ಕೊಟ್ಟಿದ್ದು ರವಿ ದೊಡ್ಡಪ್ಪ.
ಅರ್ಪಿತಾ, ಸೀರಿಯಸ್ ಆಗಿ ಅರ್ಪಿತಾ ಅಂತ. ಇಲ್ಲ ಅಲ್ಲ, ಅದು ನೆನ್ಪರಲ್ಲ ಕೇಳು.
ಮುಸ ಕೂತ್ಕೊಳ್ಳಿ, ಅಲ್ಲೇ ಬೇರೆ ನೆಪ ಇಟ್ಕ ಬರೋದು ಕಣ್ಮಾವ ತೂ ದೊಡ್ಡಪ್ಪ.
ಬರ್ಬಾರ್ದ ನಾನು?
ತಿಂಡಿ ತಿನ್ಸೋದು ಊಟ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಬಿಡ.
ಏನ್ ಚಿನ್ನ ಸಮಾಚಾರ? ಕ್ಯೂಟ ಕಾಣಿಸ್ತಿದ್ಯಾ?
ಅಯ್ಯೋ,
ಇವಾಗ್ಲಾರು ಮದ್ವೆ ಆಯ್ತು ಅಂತ ಹೇಳ. ಬ್ರೋ, Appi ನಿಮ್ಮ ಅತ್ತೆ ಮಗಳು ಅಲ್ವಾ, ನೀವೇ ಮದುವೆ ಆಗ್ತೀರಾ? ನಿಮ್ಮಿಬ್ರು ಜೋಡಿ ಚೆನ್ನಾಗಿದೆ.
ನಮ್ ಜೋಡಿ ಚೆನ್ನಾಗಿದೆ.
ಬರೀ 16,000 ರೂಪಾಯಿ ದುಡ್ಡುಗೋಸ್ಕರ ಅಷ್ಟೇ, ಸೀರ್ ಒಪ್ಪನ ಹೇಳ್ತೀನಿ. ಬಟ್ ಆದ್ರೆ ಆಕ್ಚುಲ್ ಆಗಿ ಅಂದ್ರೆ ದುಡ್ಡೇ ಮೋಟಿವ್ ಆಗಿ ಇರ್ಲಿಲ್ಲ. ನಾನು ಇನ್ಸ್ಟಾ ಸ್ಟಾರ್ಟ್ ಮಾಡಿದ್ದು ದುಡ್ಡು ಮೋಟಿವ್ ಇಂದ ಸ್ಟಾರ್ಟ್ ಮಾಡ್ಲಿಲ್ಲ.
ವಿಧಿ ಇಲ್ದೆ ಅವನೇ ಹಾಕತ್ತವನೆ. ಅತ್ತೆ ಬೈದಿದ್ದಕ್ಕೆ. ಇಲ್ಲಾಂದ್ರೆ ಅದನ್ನು ಅತ್ತೆ ಕೈಲೋ ಇಲ್ಲ ಅವ್ರ ಅಣ್ಣನ ಕೈಲೋ ಹಾಕಿಸಿರೋನು.
ಏನ ಅದ್ ಕಟ್ ಮಾಡಾಕ್ತೀನಿ
ನಿನ್ ಫೋಟೋ ಅದೇ ಕಟ್ ಮಾಡ್ದೆ ತೋರ್ಸು. ಅಲ್ಲ.
ಗೈಸ್, ಇವಾಗ ನಮ್ಮ ಕರೀನ್ ತೊಳಿತವನೆ, ನಾನ್ ತೊಳಿತಿದ್ದೀನಿ. ಸೋಗೆ ಅನ್ಬಿಟ್ಟು ಇವನಿಸ್ಕೊಬಿಟ್ಟ. ನಮ್ ಬಾಸ್ ಬಂದ್ರ, ನಮ್ ಬಾಸ್ ಬಂದ್ರ, ನಮ್ ಬಾಸ್ ಬಂದ್ರ. ಈ 3-2 ದಿವಸದಿಂದ ನೋಡೇ ಇಲ್ಲ ಕಣ ನಾನು. ಏನ್ ಒಳ್ಳೆ ಕಾಸು ಇಟ್ಟಿದ್ದೀವಿ.
ಅಲ್ಲಿ ಯಾವ ಕಾಸು ಹೇಳ್ಕೊಂಡು ಬರೀ 20 ರೂಪಾಯಿ.
ಇರೋ ಒಂದ್ ಬೀಡಿ ಕೊಡವಾ.
ಥೂ, ಬೈತಲ್ಲಿ ಅಮ್ಮ ಅಮ್ಮ ಬೈತಾ.
ಯಾ ಮನ್ಸ ಬೀಡಿ ಹೊಡೆದ್ರೆ ನನ್ನ ಅಮ್ಮ ಬದ್ದ.
ಏ, ನಿನ್ಗೇನು ಕೆಲಸ ಇಲ್ವಾ?
ಯಾ ಮನ್ಸ, ಏ ಬಿಡು ಸುಮ್ನೆ. ಏ ಇವಾಗ ಏನು ಕುಡ್ದಿಲ್ಲ, ಏನು ಕುಡ್ದಿಲ್ಲ.
ನೀನು ಅಣ್ಣತಿ ಪಾರ್ಟಿ ಏನ ಅದು ನಮ್ಮ ಸ್ವಾತಂತ್ರ್ಯ. ಎಲ್ಲ ಸುತ್ತಿ ಬಳಸಿ ನನ್ಗೆ ಅಡಿಗೆ ಬರ್ತಿದ್ಯಾ ಇಲ್ಲ ನೀನು?
ಕುಡಿಬೇಕಣ ನಾ.
ಕುಡಿಯೋ
ಸರಿ, ನಾನು ಕುಡಿಬೇಕು ಅಂತ ಅನ್ಸ್ತಾ ಇದೆ ಒಂಚೂರು.
3-4 ವರ್ಷ ಆಯ್ತು ಕುಡಿಯೋದ್ಬಿಟ್ಟು.
ಅಪ್ಪ ಜನ ಯಾವ ಮಕ ಇಟ್ಕೊಂಡು ಹೇಳ್ತೀಯಣ್ಣ ಇಂಥ ಮಾತುಗಳನ್ನ?
ಹಂಗಾರೆ ಇವಾಗ ಕುಡಿದಿದ್ದಾನಾ ಮುಂದೆ?
ಇಲ್ಲ, ಇವಾಗ ಕುಡ್ದಿಲ್ಲ ಅಪ್ಪ ಜನ. ಎಲ್ಲ ಅಣ್ಣ, ನಾನು ಒಂದ್ ಮೌತ್ ಸ್ಪ್ರೇ ಕೊಡ್ತೀನಿ, ಅದ್ ಯೂಸ್ ಮಾಡು.
ಹ್ಞೂ
ಕುಡ್ದಾದ್ಮೇಲೆ ನೀನ್ ಯಾರೇ ಹೋದ್ರು ಹುಡುಗಿರ ನಿನ್ನ ಹತ್ರ ಹುಡುಕ ಬರ್ತಾರೆ.
ಹ್ಞೂ
ಹತ್ರ
ನಾನು ಹುಡುಗಿರು ನೋಡೋ ವಯಸ್ಸ ಇದು.
ನೋಡ್ಬೇಕಣ್ಣ, ನಮ್ ದೊಡ್ಡಪ್ಪ ಫಿಗರ್ಗಳು ಹುಡುಕ ಹೋಗಲ್ವ, ನೀನು ಹುಡುಕ ಹೋಗ್ಬೇಕು. ವಾ
ಯಾವ ದೊಡ್ಡಪ್ಪನ ಏನಪ್ಪ ಹಂಗಂತ ಬಯಸ್ಕೊಂಡೆ ಅವನ ಕೈಲಿ
ನಮ್ ದೊಡ್ಡಪ್ಪ ಮನ್ಸ ಹೆಂಗ್ರು ಸಮಾಚಾರ? ಇವತ್ ನಿನ್ ಮಿಸ್ಸಸ್ ಇಲ್ವಾ? ಏ ಅಪ್ಪ ಜನ ಒಡೆಯರಂಗ್ ಬಂದಿದ್ಯಾ? ಏನ್ ಅನ್ಕೊಂಡ್ಬಿಟ್ಟಿದ್ಯಾ ಅಪ್ಪ ಜನನ? ನಮ್ ಡಾನಪ್ಪ, ನಮ್ ಡಾನ್ ಅವ್ರು ನಿನ್ ಕೆಡಿಕ ಹೊಡ್ಬಿಡ್ತೀವಿ ಅಪ್ಪ ಜನ.
ಮಗ ಒಂದೇ ಯಾಕು.
ಅಪ್ಪ ಜನ ಏನ್ ಹಂಗ್ ನೋಡ್ತಿರೋದು?
ನೋಡು. ನೀನು ಹಂಗಲ್ಲ, ಫಿಟ್ಟಿಂಗ್ ಇರ್ಬೇಡ, ನೀನು ಫಿಟ್ಟಿಂಗ್ ಇರ್ಬೇಡ, ಅವ್ನು ನನಗೆ ಫಸ್ಟೇ ಆಗಲ್ಲ.
ಇಬ್ರು ಮುಗುಳು ಬೀರ್ತಿದ್ರಿ ನಮ್ ದೊಡ್ಡಪ್ಪನ. ನೀನುವೆ ಆಗಲ್ಲ ಅಂದ್ರೆ ಆಗದೇ ಇಲ್ಲ. ನಮ್ ದೊಡ್ಡಪ್ಪ ಹುಲಿ ಇದ್ದಂಗೆ ಗೊತ್ತಾ, ಬಗ್ದಾಕ್ಬಿಡ್ತೀವಿ ಹಂಗೆ.
ನಾನು ನರಿ ಇದ್ದಂಗ
ಓಹೋ, ಕ್ರಿಮಿನಲ್ ನೀನು, ಕುತಂತ್ರಿ ಗುರು, ಪೋರ್ಪೈ ಗುರು.
ಮುಂದ.
ಹೆಂಗ್ರು ಸಮಾಚಾರ? ನಿನ್ ಇದೆಯಾ?
ಅಣ್ಣ ಯಾರ
ನಿನ್ ಫಿಗರ್ ಎಲ್ಲ ಐತ್ ಗುರು?
ಹುಷಾರಿಲ್ಲ.
ವಾ, ಹುಷಾರಿಲ್ಲ ದೊಡ್ಡವಂಗೆ.
ಇಲ್ಲ, ಸ್ವಪ್ನ ಹೆಂಗ ಅರ್ಪಣ.
ಅಲ್ಲ ಅಳ್ಕೋತಾರ ಗುರು, ಅದಕ್ಕೋಸ್ಕರ ನೀನ್ ಹೇಳ್ಕೊಡ್ತಿರೋದ?
ಅಲ್ಲ, ಒಂದ್ ಬಟ್ಟೆ ತೋರ್ಸ್ಕೊಳ್ಳಲ್ಲಿ.
ಇದ್ಯಾಕ್ಲಾ
ಅಲ್ಲಿ ಪಾಪು ಮುಟ್ಬಿಟ್ ಕೈಯ ಅಟ್ಟೆಲ್ಕೊಬಿಡದ ಸರಿ.
ಲವ್ ಸುಮ್ ಸಲ್ಟ್ ಯಾಕ್ಲಾ ಕೊಳೆ ಮಾಡ್ದೆ? ಏನ್ನ ಉಗಿ ಮುದವಿಗೆ ಮುಖ್ಯ.
ಇಬ್ರು ಹೊಂಟಾಗ.
ಗೈಸ್, ನಾವು ಟಮಾಟೆ ಹಣ್ಣ ಇಲ್ಲೇ ಕೊಟ್ಬಿಟ್ಟಿದ್ದೆ. ಒಂದ್ 10-11 ಬಾಕ್ಸ್ ಇತ್ತಿತ್ತಂತೆ. RMC ಮೈಸೂರಿಗೆ ತಗೋಗಿರಲಿಲ್ಲ, ಇಲ್ಲೇ ಕೊಟ್ಟಿದ್ದು. ಇವಾಗ ಅಲ್ಲಿ ದುಡ್ಡು ಇಸ್ಕೊಬರಕ್ಕೆ ಅಂತ ಹೋಯ್ತವನಿ. ಟೊಮಾಟೊ ಮುಂಚೆ ಸಿಕ್ಕಾಪಟ್ಟೆ ರೈಟ್ ಇತ್ತು, 1300 ಕಂಟ ಏರಿತ್ತು. ಇವಾಗ ಮತ್ತೆ ಇಳಿದೋಗ್ಬಿಟ್ಟು 450 ರೂಪಾಯಿ ಹಂಗೆ ನಾವು ಮಾರಾಕ್ತು. ಡೌನ್ ರೈಟ್ ಡೌನ್ ಆಗ್ಬಿಟ್ಟದೆ. ತಿಮ್ರಾಯಿ ಹಸಿನ ಮೇಲೆ ಹಿಂಗ್ ಕೂತಿದ್ಯಾ ನನ್ನ ಮಗನೇ? ಇವೆಲ್ಲ ಎಲ್ಲಿ ಹೋಯ್ತಾ ಇರೋದು?
ಶಶಾಂಕ.
ಹಾ ಅಣ್ಣ, ಹಾ ಸರಿ ಅಣ್ಣ, ಆಯ್ತು. ಜಗಳಾಡಿ ಮೂರು ಜನ ಯಾರಿಗೆ ನೋಡ್ತೀನಿ. ಅಪ್ಪ
ಏನಪ್ಪ?
ಏನಪ್ಪ ಸಮಾಚಾರ?
ಏನು ಇಲ್ಲ, ಹೇಳು ಏನಂತ.
ಯಾಕೆ ರಾಂಗ್ ಆಗಿದೆಯಾ? ಝೂಮ್ ಈ ತರ ಕಾಣಿಸ್ಕೊಬಿಟ್ಟಿದ್ಯಾ?
ನಾನೇನು ರಾಂಗ್ ಆಗಿಲ್ಲ, ಹೇಳು ಏನಂತ.
ಏನಾರ ಪ್ರಾಬ್ಲಮ್ ಏನಪ್ಪ?
ಏನು ಪ್ರಾಬ್ಲಮ್ ಇಲ್ಲ ಕಣಪ್ಪ, ಅದಕ್ಕಪ್ಪ ಪ್ರಾಬ್ಲಮ್.
ಹುಷಾರಾಗಿದೆಯಲ್ಲಪ್ಪ?
ಚೆನ್ನಾಗಿದ್ದೀನಿ, ಹುಷಾರಾಗಿದ್ದೀನಿ.
ಓಕೆ ಡ್ಯಾಡಿ. ಅಪ್ಪ ಎಂತ ಅಪ್ಪ ನೀನು ಯಪ್ಪ, ಸೀರಿಯಸ್ ಆಗ ಅಪ್ಪ ನಿಂತಾರ ಅಪ್ಪ. ಏನ್ ಒಂಚೂರಾದ್ರೂ ಬೇಜವಾಬ್ದಾರಿ ಯಪ್ಪ, ಜವಾಬ್ದಾರಿ ಬೇಡವಪ್ಪ?
ಇಡಮದವೇ ಫೋನ
ಅಲ್ಲ ಮರ್ವಪ್ಪ ನಿಂಗೆ ವಯಸ್ಸಾಗ್ಬಿಟ್ಟಿದ್ದೇನಪ್ಪ ನಿಂಗೆ?
ಎರಡು ಸೋದ್ರೆ ಈಗ
ಅಲ್ಲಿ ಏನ್ ಈ ತರ ಎಲ್ಲ ಅಮ್ಮ, ಅದ್ ಏನ್ ನಿಂಗ್ ಗಂಡಂಗ್ ಮರ್ವೇನಮ್ಮ? ನನ್ಗೆ ಇದೇ ಒಂದ್ ವರ್ಷದಲ್ಲಿ ನಾನ್ ಬಿಟ್ಬಿಟ್ಟು ಬಂದಿದ್ದಕ್ಕೆ ಎಷ್ಟೆಷ್ಟು ಬೈಗುಳ ಯಪ್ಪ. ನಾ ಮಟ್ಟಿ ಇಡ್ಸ್ಕೊಂಡಿದ್ದೆ ನನ್ನ, ಇನ್ನೊಂದೇ ಒಂದ್ ಎಕ್ಸ್ಟ್ರಾ ಮಾತಾಡಿದ್ರು ಓಡೊಂಟ ಬಿಡೋ ನಟ್ಟಿಯಿಂದ ಆ ತರ ಬೈಗುಳ ಬಂದಿದೆ.
ನಾನು
ಇವಾಗ ನೀ ಏನಪ್ಪ ಮಾಡಿರೋದು?
ಇತ್ತೀಚಿನ ತಂದಾಗ ನಡಿ.
ಅಲ್ಲ ಅಪ್ಪ, ವಯಸ್ಸಾಯ್ತೇನಪ್ಪ ನಿಂಗೆ ಈ ತರ? ಹಾ
ಇಡಮದವೇ ಫೋನ.
ಅಯ್ಯಪ್ಪ ಬಿಡು, ಹೋದೆ ಬಿಡ ಅಪ್ಪ. ಅಲ್ಲಿ
ಅಲ್ಲ, ನಿನ್ಗೆ ನಾನು ಏನ್ ಬಿಟ್ಬಿಟ್ಟು ಬಂದೀವನ ಅಂತ ಗೊತ್ತಿಲ್ಲ. ಆಮೇಲೆ
ಅಲ್ಲ ಏನಪ್ಪ ಸೋಪು ಸೋಪನ್ ಪುಡಿ ಎಲ್ಲ ಬಿಟ್ಬಿಟ್ಟು ಬಂದಿದೆ ಅಲ್ಲಪ್ಪ.
ಪಾತ್ರೆ ಬೆಳಗ್ಗೆ ಸೋಪು, ಬಟ್ಟೆ ಒಗೆ ಸೋಪು, ಸೋಪು.
ಅಮ್ಮ ನೀ ಏನಮ್ಮ ಹಿಂಗಿದ್ಯಾ? ಏನ್ ಮರ್ವೇನಮ್ಮ ಅಪ್ಪಂಗೆ ಕೇಳು.
ಬರುವಂತ.
ಅಯ್ಯ, ಇನ್ನು ಮೊಮ್ಮಕ್ಳು ಬಂದಿಲ್ಲ, ಅವಾಗ್ಲೇ ಹಿಂಗದ ಹೆಂಗಪ್ಪ ಅಪ್ಪ? ಬಿಡಪ್ಪ. ಆದ್ರೆ ಗೈಸ್, ನಾ ಏನಾಗದೆ ವಿಷಯ ಅಂದ್ರೆ, ನಾನು ಇದೇ ಒಂದ್ ವರ್ಷ ಒಂದೂವರೆ ವರ್ಷ ಏನೋ ನನ್ನ ಗಾಡೀಲಿ ಒಂದ್ ವರ್ಷ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಒಂದ್ ವರ್ಷ ಮನೆ ಇದು ಸಾಮಾನೆಲ್ಲ ನಾನು ಮಿನಿ ವ್ಲಾಗಲ್ಲಿ ಹಾಕೊಂಡ್ ಬೇಕಾದ್ರೆ ನೋಡಿ ನೀವು ಒಂದ್ ವರ್ಷದ ಹಿಂದಿನ ವ್ಲಾಗಲ್ಲಿ. ನಮ್ಮಟ್ಟಿ ಸಾಮಾನ್ಗೆ ಅಂತ ಅಂದ್ಬಿಟ್ಟು ಒಂದು ಇದ್ರಲ್ಲಿ ಚೀಲದಲ್ಲಿ ಕಡಿಸ್ಕೊಂಡು ಬಸ್ಸಲ್ಲಿ ಮಡಿಕೆ ತಗೊಬಂದಿದ್ದೆ, ಮರ್ತ್ಬಿಟ್ಟು ನಾನು ಹೇಳ್ಕೊಬಿಟ್ಟು ಬಸ್ಸು ಸಾಮಾನು ಹಂಗೆ ಹೊಂಟೋಗ್ಬಿಟ್ಟದೆ. ನಮ್ಮಪ್ಪ ಇವತ್ತು ಅದೇ ಕೆಲಸ ಮಾಡೋದೆ, ಅದಕ್ಕೋಸ್ಕರ ನಮ್ಮ ಅಪ್ಪಗೆ ಕ್ಲಾಸ್ ತಗೋತಿದೀವಿ ನಾನು ಮತ್ತೆ ನಮ್ಮ ಶಶಿಕಲಾ ಅವರು. ಇವತ್ತು ನಾವು ಅಡ್ಲಿ ಮೇವು ಇಟ್ಟು ಉಪ್ಪೆಸರು ಖಾರ, ಅವರೆಕಾಳು, ಉಪ್ಸಾರು. ಅಪ್ಪ ಅದು ಹೆಂಗಪ್ಪ ಬಿಟ್ಟು ಆದ್ರುವೆ
ಹೆಂಗ ಅಂದ್ರೆ ಮರ್ತೋಯ್ತು, ಬಿಟ್ಬಿಟ್ಟು ಏನೀಗ
ಮರವೇನಪ್ಪ, ವಯಸ್ಸಾಗಿದ್ದಪ್ಪ ನಿಂಗೆ ಮುದುಕೇನಪ್ಪ?
ಕೂತ್ಕೊಂಬದವಿ. ನಮ್ ಕೆಲ್ಸದ ಒತ್ತಡ ಮರುವಿರುತ್ತೆ, ಏನ್ ಮಾಡಕ್ಕಾಗಲ್ಲ.
ಕೋಟಿ ಜನುಮ ಸಾಲದು ಋಣವ ತೀರಿಸಲು.
ಸಕ್ಕದಾಗಿ ಡೌ ಮಾಡಿ ಡಿಫೆಂಡ್ ಮಾಡ್ಕೋತಿ ಕಣಪ್ಪ ನೀನು.
ಏನು ಡಿಪೆಂಡ್ ಮಾಡಿ ನೋಡಿ.
ತಪ್ಪಾಯ್ತು ತಪ್ಪಾಯ್ತು ಕಣಪ್ಪ.
The next day.
Guys, ನಮ್ಮ ಅಮ್ಮಂಗೆ ಆ ಹೋದ್ ಸತಿ ವಾರ್ಡ್ರೋಬ್ ಬುಕ್ ಮಾಡಿದ್ದೆ, ಅದು ಕರೆಕ್ಟಾಗಿ ಡ್ಯಾಮೇಜ್ ಬಂದ್ಬಿಟ್ಟಿತ್ತು ಅಂದ್ಬಿಟ್ಟು ಮತ್ತೆ ವಾಪಸ್ ಬುಕ್ ಮಾಡಿ. ಹೆಂಗೆ ಅಮ್ಮ ಖುಷಿ ಪಡಮ್ಮ, ಬುಕ್ ಮಾಡಿ ತರ್ಸೋನಿ ಸರ್ಪ್ರೈಸ್ ಆಗಿರ್ಲಿ ಅಂತ ಖುಷಿ ಆಯ್ತಲ್ವ ಶಶಿಕಲಾ? ಇಂಥ ಮಗು ನೆತ್ತಿಗೆ ನೀನ್ ಕೇಳಿದೆಲ್ಲ ಕೊಡ ಮಗನ್ನ.
ಅಯ್ಯೋ
ಖುಷಿ ಆಗ್ಬಿಡ್ಬೇಕು ನೀನು. ಬೆಳಗಿನ ಜವಾನ ನೋಡಿ ಎಂತ ಸರ್ಪ್ರೈಸ್ ಕೊಟ್ಟವ್ರೆ ನಿಂಗೆ. How are you feeling Shashikala?
Feeling.
Feeling ಅಂತ ನಾವು ಅಮ್ಮಂಗೆ. ಬ್ರೋ ವೇರ್ is ಗಾನ? ಗೈಸ್, ನಮ್ಮ ಅಣ್ಣನ ಲುಕ್ ನೋಡಿ, ಹೊಸ ಲುಕ್. ಒಂಚೂರು ಎತ್ತೀರಣ್ಣ, ಖುಷಿ ನೋಡ್ದ.
ಚೆನ್ನಾಗಿದೆ. ರಾಘವೇಂದ್ರ ಸ್ವಾಮಿ ನಂಗೆ ಅವರ ಫೋಟೋ ಹಾಕೊಂಡಿದ್ದಲ್ಲ, ಅಲ್ಲಿ ನೋಡ್ತೀಯಾ?
ಓ ಓ ಮದನ ಮನಮು.
ಮದನ ಮನಮೋಹಿನಿ ನಿಯಾ.
ನಾನ್ ತೋರಿಸ್ತೀನಿ. ಇಲ್ಲ ಇಲ್ಲ ಇಲ್ಲ, ನಾನೇ ತೋರ್ಸ್ಬೇಕೀಗ.
ಜ್ಞಾನ ಇಲ್ಲ.
ಏನ ಅದ್ ಕಟ್ ಮಾಡಾಕ್ತೀನಿ ಬ್ರೋ ನಾನು.
ನಿನ್ ಫೋಟೋ ಅದೇ ಕಟ್ ಮಾಡ್ದೆ ತೋರ್ಸು. ಅಲ್ಲ, ಇದನ್ ತೋರ್ಸ್ಬೇಕು.
ಗೈಸ್, ಇದು ಚಿಕ್ಕ ವಯಸ್ಸಿನ ಫೋಟೋ ನಂದು, ನೋಡ್ಕೊಬಿಡಿ. ನಾನು ಯಾವತ್ತು ಗೊತ್ತಾಳೆ ಬ್ರಾ
ನಾನು ಹುಷಾರಿಲ್ಲ.
ಅಮ್ಮ. ಗೈಸ್, ಆಮೇಲೆ ನಮ್ ಜ್ಞಾನವಿಗೆ ಅಮ್ಮ ಆಗ್ಬಿಟ್ಟದೆ.
ಅಯ್ಯೋ, ನೋಡಕ್ಕಾಗ್ದೇ ಇಲ್ಲ ಅವಳ ಮುಖನ.
ಮೂತಿಯಲ್ಲಿ ಪೂರ್ತಿ ಇದಾಗ್ಬಿಟ್ಟಿದ್ದ.
ಫುಲ್ಲು ಮುಖ ಎಲ್ಲ ಆಗೋಗಿರೋದು, ಎಲ್ಲ
ಮುಖ,
ಹಾ
ಗಾಯ ಆದಂಗ ಆಗ್ಬಿಟ್ಟವ.
ಕಾಲು, ಹೊಟ್ಟೆ ಎಲ್ಲ ಫುಲ್ಲು ಚಿಕ್ಕ.
ಬಲ್ಲ ನಾಷ್ಟ ಮಾಡು.
ಹಾ ಆಯ್ತು ದೊಡ್ಡವ. ಡಬಲ್ ಫೋರ್ ಬೈ ಗುರು. ಅಣ್ಣ, ಈ ಕೃಷ್ಣ ಎಲ್ಲಿಂದ ತಂದ್ರಿ ನೀವು? ವಿಗ್ರಹ ಇದ್ದಂಗ, ವಿಗ್ರಹ ತರ.
ವಿಗ್ರಹನೇ ಅದು.
ಹಾ
ಮೈಸೂರಿಂದ ತಂದಿರೋದು.
ಚೆನ್ನಾಗಿದೆ. ಕೈ ಮುಕ್ಕ ಬಿಡಿ. ಡ್ಯಾಡಿ, ಏನಪ್ಪ ಔಷಧಿ?
ಏನಪ್ಪ? ಔಷಧಿ ಟೊಮಾಟೊ ಕೊಡಿ ಅಕ್ಕ.
ನಾನೇ ಹೊಡಿನಪ್ಪ ಔಷಧಿನ?
ಕೊಡಿ. ಯಾಕೆ ಹೊಡಿ ಹೊಡೆದ್ರೆ ಅವಮಾನ.
ಹೊಡಿ, ಅವಮಾನ ಅಂತಲ್ಲ ಕಣಪ್ಪ. ನಮ್ಮ ಅಟ್ಲಿ ನಾನ್ ಚಿಕ್ಕ ವಯಸ್ಸಿಂದ ಔಷಧಿ ಹೊಡಿಸಿದಾರ ನನ್ನ ಕೈಯಲ್ಲಿ. ಒಂದ್ಸತಿನ ಔಷಧಿ ಹೊಡಿಸಿಲ್ಲಪ್ಪ ನನ್ನ ಕೈಯಲ್ಲಿ.
ಹೊಡಿಬೋದು, ನೀನ್ ಹೊಡಿತಾ ಇಲ್ವಲ್ಲ.
ಅಂದ್ರೆ ನನ್ ಬೇರೆ ಕೆಲಸ ಎಲ್ಲ ಹೊಲದಲ್ಲಿ ಬೇರೆ ಕೆಲಸ ಎಲ್ಲ ಮಾಡೋನಿ, ಕೋಳಿ ಗೊಬ್ಬರ, ಜಳ್ಳು ಗೊಬ್ಬರ, ಈ ತರ ಗೊಬ್ಬರ ಎಲ್ಲಾನು ತುಂಬವನಿ, ಆ ಹೊಲಕ್ಕೆಲ್ಲ ಬಿಟ್ಟವನಿ ಅವು. ಆದ್ರೆ
ಸ್ವಾಮಿ ಹಾಕಿದನಂತಲ್ಲ, 11,800 ಅಕೌಂಟ್ ಹಾಕ್ಲ.
11,800 ಹಾಕಿರೋದು.
7,800 ಸೇರ್ ಸಾಕು.
ಹಾ, ಅಷ್ಟು ಹಾಕಿರೋದು.
ಈಗ 16,000 ರೂಪಾಯಿ ಗೊಬ್ಬರ ಕೊಡ್ಬೇಡ.
ಈ ಕೋಳಿ ಗೊಬ್ಬರ ಬಿಟ್ಟಿರೋರ್ಗೆ ಅದ್ರ ಫೀಲ್ ಗೊತ್ತೈತೆ, ಮೈಯೆಲ್ಲ ಸ್ಮೆಲ್ಲು. ಯಪ್ಪ, ನಮಗ್ ನಾವು
20,000 ರೂಪಾಯಿ ಸೋಪ್
ನೋಡ್ಕೊಳಕ್ಕಾಗಲ್ಲ, ಅಷ್ಟು ಸ್ಮೆಲ್ ಬಂದ್ಬಿಡುತ್ತೆ. ನಾನು ಆ ಕೋಳಿ ಗೊಬ್ಬರ ಬಿಟ್ಟವನಿ. ಇಲ್ಲಿ ನೋಡಿ, ನಮ್ಮ ಅಟ್ಟಿ ಬೀರೆಲ್ಲ ಪೂರ್ತಿ ತುಂಬ್ಕೊಬಿಟ್ಟಿತ್ತು. ಈ ಚೋರಿ ಬೀರುವೆ, ಆಮೇಲೆ ಈ ಚೋರಿದು ತುಂಬ್ಕೊಂಡದೆ, ಓಪನ್ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಹಿಂಗೆಲ್ಲ ಮಡಿಕಂದಿ. ಅದಕ್ಕೋಸ್ಕರ ವಾರ್ಡ್ರೋಬ್ ಅವಶ್ಯಕತೆ ಸಿಕ್ಕಾಪಟ್ಟೆ ಇತ್ತು. ಅಣ್ಣ, ಇವೆಲ್ಲ ನಮ್ಗೆಯಾ?
ಎಲ್ಲ ನಿಮ್ಗೆ.
ಇಷ್ಟೊಂದು ಎರಡೇನಾ?
ನೀವು ಫೋನ್ ಮಾಡಿದ್ ನನ್ಗ.
ಬ್ರೋ, ಟೀ ಕಾಫಿ ಕುಡ್ಕೊ ಹೋಗ್ಬೇಕು. ಹೋದ್ ಸತಿನ ಬಂದು ಹಂಗೆ ಹೋಗಿದ್ದೀರಾ, ಕುಡ್ಕೊ ಹೋಗ್ರಿ.
ಇಲ್ಲ. ಕುಡಿಯ ಟೀ ಕಾಫಿ ಕುಡಿದಾನೆ, ಇನ್ನೇನು ಆಲ್ಕೋಹಾಲ್ ಕುಡ್ದೆ ಕುಡಿ.
ನಮ್ ಬಟ್ಟೆ ಚೇಂಜ್ ಮಾಡ್ಸಿದ್ರೆ ಏನಕ್ಕೆ ಅಂಕದ್ ನೋಡಕ್ ಬಂದಿದ್ಯಾ?
ನೀನು ಎಂತ ಎಂತ ಕಿತ್ತೋದ್ ಮುದವಿನೇ ನೀನು ಹೇಳ.
ಕೊಡಲಿ ಫೋನ್ ಕೊಡು ಇಲ್ಲಿ. ಬಟ್ಟೆ ಹಾಕಿದ್ಯಾ ತಾನೆ? ಪ್ಯಾಂಟ್ ಹಾಕಿದ್ಯಾ, ಟೀ ಶರ್ಟ್ ಹಾಕಿದ್ಯಾ?
ಅಲ್ಲ, ನಾ ಮುಂಚೆ ತಾನೆ.
ಸುಮ್ಮನೆ ನಮ್ಗೊಬ್ರು ಸಲುವಾಗಿ ಕರ್ಕೊಂಡ್ ಬಂದಾರ ಇವರು.
ಅಯ್ಯೋ, ಇಂಥ ಲೂಸ್ ನಮ್ಕ ಬಂದಿದ್ದೀರಲ್ಲ ನೀವು. ಏನ್ ಮಕ ನೋಡ್ತಿದ್ಯಾ? ನಿಮ್ಮ ಅಮ್ಮೇಲಿ?
ನೋಡ್ಲಾ?
ನಿಮ್ಮ ಅಣ್ಣಲ್ಲಿ?
ಭೂಮಿ ಮೇಲೆ ಅವರೇ ಅಲ್ಲ, ಆದ್ರೆ ಯಾವ್ಯಾವ ಮೂಲೆಯಲ್ಲಿ ಅವರೇ ಅಂತ ನನ್ಗೆ ಇನ್ನೂ ಗೊತ್ತಿಲ್ಲ.
ಏನು?
ಏನು?
ಏನೇ ಸರ್ಪ್ರೈಸ್ ಆಗಿ ಎಂಟ್ರಿ ಕೊಟ್ಬಿಟ್ಟಿದ್ಯಾ ಅಟ್ಟಿಗೆ?
ಸುಮ್ನೆ.
ನೋಡ್ಬೇಕು ಅನ್ಸಿದ್ರೆ ಡೈರೆಕ್ಟ್ ಆಗಿ ಹೇಳು.
ಎರಡೂ ಹೃದಯದ ಬೀದಿಯ ಒಳಗೆ ಪ್ರೇಮದ ಮೆರವಣಿಗೆ.
ಇದೊಂದೇ ಡೈಲಾಗ್ ಹೇಳೋದಿನ್ ಏನ್ ಹೇಳ್ತಿ ನೀನ್? ಅದ್ ಬಿಟ್ರೆ ಏನ್ ಹೇಳಲ್ಲ. ನಾನು ನೋಡ್ಬೇಕು ಅನ್ಸ್ತು ಬಂದ್ಬಿಟ್ಟಿದ್ದಿ.
ಹೌದು, ಇನ್ನೇನ್ ಮಾಡ್ತೀಯ ನೀನು?
ನಾನ್ ಬಂದಿದ್ದು ಇನ್ವಿಟೇಷನ್ ಕಾರ್ಡ್ ಕೊಡ್ಸಕ್ಕೆ
ಇನ್ನೇನ್ ಮಾಡ್ತೀಯ ನೀನು? ಅದೇ ಇನ್ವಿಟೇಷನ್ ಕಾರ್ಡು ಒಂದ್ ನೆಪ ಅಷ್ಟೇ.
ಅಷ್ಟೇ. ಚಂದಣ್ಣಗ್ ಮನೆ ಗೊತ್ತಾಗಲ್ಲ ಅಂತ ಅನ್ಬಿಟ್ಟು ಬಂದಿದ್ದು.
ಹೇಳಿದ್ರೆ ನಾನು ಲೊಕೇಶನ್ ಕಳ್ಸಿರೋನು.
ಅವ್ರ ಹತ್ರ ನಿನ್ ನಂಬರ್ ಇರ್ಲಿಲ್ಲ.
ನಂಬರ್ ಕೊಟ್ಟಿ
ಗೂಳಿ ತೊಳಿತಾರ.
ಅಂತ. ನೀನ್ ಯಾಕೆ ಬಂದೆ Appi?
ಎಲ್ಲ ಐತಿದೆ ಇವಾಗ?
ಮನೆ.
ಮನೆ ಹೋಗ್.
Appi, ನೀನ್ ಯಾಕೆ ಬಂದೆ?
ಅಣ್ಣ.
ನಾನ್ ಕರೀಲಿಲ್ಲ ನಿಜವಾಗ್ಲೂ ಅವಳೇ ಬಂದಿದ್ದು.
ಅತ್ತೆನ ಉಲ್ಟಾ ಹೊಡಿತ.
ಅದೇನೇ ಹೇಳೋದು, ಮೋಕ್ಷಿತ
ತ್ರಿವಿಕ್ರಮ.
ತ್ರಿವಿಕ್ರಮ್
ಇವಾಗ ವಾಪಸ್ ಮನೆಗೇನೆ? ನಾವು ಬಲ್ಲಾಳಿಗೆ ಬರ್ತಿದ್ದ.
ಬನ್ನಿ.
ಆಯ್ತು.
ಏ, ಇನ್ನೂ ನೀನ್ ರೆಡಿನೇ ಆಯ್ತಿವಲ್ಲ.
ಸೀರೆ ಉಟ್ಕೊಳ್ಳೋದೇನೊಂದು ವರ್ಷ ಆಯ್ತು. ನಿನ್ ತರ ಏನ್ ಮೇಕಪ್ ಮಾಡ್ಬೇಕಾ ನಮ್ಮಮ್ಮ?
ಆಯ್ತು.
ಏ Appi, ಬೈಲಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಇರು, ಹೋಯ್ತಾನೆ ಇಲ್ಲ ನೀ ಕಳ್ಸಕ್ ನೀನೇ ರೆಡಿ ಇದೀಯ ನೋಡು.
ನಾನೇನ್ ರೆಡಿ ಇನ್ನೇನು? ಇದ್ ಗುರು, ಏನ್ ಗುರು ಈ ಕೆಂದಿ ನಾನು ಹುಡುಕ ಹುಡುಕ ಹಂಗ್ ಬತ್ತಾಳಲ್ಲ ಗುರು, ಮೂರ್ ಮೂರ್ ದಿವ್ಸಕ್ಕೂ ನೋಡ್ಬೇಕು ನೋಡ್ಬೇಕು ಅನ್ಬಿಟ್ಟು.
ಮಂತ ಅಣ್ಣ ಯಾರ ಮಂಡ್ಯದ ಕಂಡು ಬರೋದು ಇನ್ನೇನ್ ಮಾಡ್ತಾರೆ ಬರೋದು?
ಅಲ್ಲ, ನಾನ್ ನೋಡ್ಬೇಕಂದ್ರೆ ಡೈರೆಕ್ಟ್ ಆಗಿ ಹೇಳ್ಬೇಕು, ಈ ತರ ಕದ್ದಿ ಮುಚ್ಚಿ ಬರೋದಲ್ಲ.
ಅವ್ನ್ ತಿರ್ಗು ನೋಡಲ್ಲ ಮಾವ ನಾನು.
ಅಲ್ಲೇ ಬೇರೆ ನೆಪ ಇಟ್ಕ ಬರೋದು ಕಣ್ಮಾವ ದೊಡ್ಡಪ್ಪ.
ಹಂಗಾರ್ ಬರ್ಬಾರ್ದ ನಾನು?
ತಿಂಡಿ ತಿನ್ಸೋದು ಊಟ ಮಾಡೋದು ನಮ್ಗೆ ಗೊತ್ತಿಲ್ಲ ಅಂತ ಬಿಡ ನಮ್ಮ ಹುಡುಗನಿಗೆ.
ರೀಲ್ಸ್ ಅಲ್ಲಿ ನೋಡ್ಬಿಟ್ಟಂಗಂತ ನಾನು. ಗುರು, ಎಲ್ಲ ಐತಿದೆ ಗುರು ಹಿಂಗೆ ಮದುವೆ ಹುಡ್ಗನಂಗ್ ರೆಡಿ ಆಗ್ಬಿಟ್ಟು.
ಬತ್ತೆ ಗುರು.
ಹೆಂಗ್ ಗುರು, ಗಂಟೆ ಗಂಟೆ ಎಲ್ಲ ಅಲ್ಲಾಡ್ಸ್ಕೊಂಡು.
ಬಿಡೇನು?
ಎಲ್ಲಿಗೆ ಪಯಣ ಇವಾಗ?
ಬತ್ತೀಯಾ?
ಎಲ್ಲಿಗೆ ಹೇಳು ಗುರು, ಬರ್ತೀನಿ.
ಭಾರಿ ಕತ್ತು ಗಿಡ ಇದಕ್ಕ ಸರ್ಕಲ್ ನಮ್ಮ ರಘುನ್ ಗಿಡ ಐತಲ್ಲ ಬಾಗುರು, ಏನ್ ಮಟನ್ ಚಿಕನ್ ಬಿರಿಯಾನಿ.
ಹಾ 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 ಅಕ್ಕ, ಗೊತ್ತು ಗೊತ್ತು, ಹೊಟ್ಟೆ ಇನ್ನೊಂದ್ಸರಿ ಜಾಸ್ತಿ ಬರ್ಸ್ಕೊಬಿಡ್ದ್ಯಾ ನೀನ್.
ಮಂಡ್ಯ ಕಡೆ ನೋಡ್ಕೊತಾನೆ.
ನಿನ್ ತಮ್ಮ ಬರ್ತಾನೆ ಗುರು.
ಹೌದೇನಾ?
ದೊಡ್ಡ ಅಪ್ಪ ಬತ್ತೆ, ನಮ್ಮ ಅಪ್ಪ ಬತ್ತೆ.
ಬರ್ಲಿ ಬರ್ಲಿ ಬರ್ಲಿ.
ನಾನು ನನ್ ಬೇರೆ ಕೆಲಸ ಉಂಟು. ನೀನ್ ನಿನ್ ಫಿಗರ್ ವಿಚಾರ.
ಓಕೆ ಬಾಯ್.
ಗುರು, ಭದ್ರಾವತಿ ಯಾವ್ದೋಗ?
ಭದ್ರಾವತಿಗೆ ಇವತ್ತು ಹೋಗ್ಬೇಕು ಅಂತ ಅಂತೂ.
ಬೇಡ, ಬರೋರು ಹೊಂಟಾರ.
ಬರೋವರ ಉಂಟಕಮ್ಮ.
ಸತ್ತಾಯ್ತಳಂತ ಪಾಪ, ಸಾಯಕ್ ಮುಂಚೆ ನೋಡ್ಕೊಬೋಣ.
ಇದು ನಿನ್ ಫಿಗರ್ ಅಲ್ಲಿ.
ಬದಾಲಿ.
ಹಾ.
ಹುಡುಗಿ ಕತ್ತೆ ಕತ್ತು ಗುರು.
ಹುಡುಗಿ ಹುಡುಗಿ ಹೆಂಗ್ ರೆಡಿ ಮಾಡಿಸ್ಕೊಬಿಡು ದೊಡ್ಡಪ್ಪ ಒಂದ್ಸತಿ, ಚೂಡಿದಾರ ಗಿಡಿದಾರ ಹಾಕ್ಸ್ಬಿಟ್ಟು.
ಹಾಕ್ಬಿಡು, ಪೈಸನ್ ಸುಳಿ ತಗೊಬಿಡ್ತೀನಿ.
ನೀ ಸಫಾರಿ ಸೂಟ್ ಹಾಕೋ ದೊಡ್ಡವಂಗೆ, ಚೂಡಿದಾರ ಹಾಕ್ಸ್ಬಿಡು, ಇಬ್ರು ಗತ್ ತೋರ್ಸ್ಬಿಡು ಹಂಗೆ. ಹೆಂಗ್ ಗುರು, ಬೋಂಡೆ ಇಲ್ಲ?
ತಿನ್ನು ಗುರು, ಎದುರ್ಕೊಬಿಡು ನಾನೇ ಬರೋಣ.
ತಿಂತೀನಿ ಗುರು. ಅಯ್ಯ, ಏನ್ ನಮ್ಮ ಮಟ್ಟಲ್ಲಿ ನಾನ್ ತಿನ್ನಕ್ಕೆ ಏನ್ ಗುರು?
ದಪ್ಪ ಗುರು.
ಅಣ್ಣ ಯಾರು ದರ್ಶನ್ಗೆ ರೌಡಿ ದಿನ
ಗುರು, ದರ್ಶನ್ ರೌಡಿದು ಪಿಕ್ಚರ್ ಬಂದದಲ್ಲ ಗುರು, ನೋಡಲ್ಲ?
ಒಂಟೋದಿ ಗುರು ನೆನ್ನೆ ಬಳಗ ತಗೊಂಡು ನೋಡ್ಕೊಂಬಂದ್ರೆ ಮಗ ನನ್ನ.
ಹೋಗಿದ್ಯಾ? ಬ್ಲ್ಯಾಕ್ ಟಿಕೆಟ್ ಅಲ್ಲಿ ಸುಮ್ ಸುಮ್ನೆ ಹೇಳಲ್ಲ ದರ್ಶನ್ಗೆ ರೌಡಿ ಅಂತ, ಗತ್ತು ತೋರ್ಸ್ಬಿಟ್ಟಿರೋ. ಬ್ಲ್ಯಾಕ್ ಅಲ್ಲಿ ತಗೊಂಡ್ ನೋಡ್ಕೊಂಡ್ ಹ್ಮ್ ಹಾ
ನಾನು ಹೋಗ್ಬೇಕು ಅಂತ ಅವನು ಮುಂಚೆ ನಾನು ನೋಡ್ಬಿಟ್ಟು ಹೋಗಿ ಆಸ್ಪತ್ರೆಗೆ ಹೋದ್ನಾ, ಅಲ್ಲಿಂದ ಡೈರೆಕ್ಟ್ ಪ್ರಮಾಕ್ಷಿ 100 ರೂಪಾಯಿ ಆಟ ಬಾಡಿಗೆ ಕೊಟ್ಟು ಲಕ್ಷ್ಮೀ ಟ್ಯಾಕ್ಸ್ ಬಂದು ಗಾವಿದ್ರಲ್ಲಿ ನೋಡ್ಕೊಂಬಿಡಿ.
ಹೆಂಗಿತ್ತು ಪಿಕ್ಚರು? ಹಾ ಕ್ರೇಜಿ ಬುಡುಗರು ಗತ್ತು. ಇದು ಹೆಂಗಿತ್ತು ಪಿಕ್ಚರು?
ಯಾಕ ಗುರು ಆ ಫಿಗರು ಆ ಪೈಟು
ಆ ಫೈಟಿಂಗ್ ಮಾಡಿದ್ದಾರೆ ಗುರು, ಅಬ್ಬಬ್ಬಬ್ಬಾ.
ಚಿಂದಿ. ಆಮೇಲೆ ಹುಡುಗಿರು ಹೆಂಗಿದೆ ಎರಡು ಬಾದಿ ಹುಡುಗಿರು.
ಬೆರ್ಗ ಫೋನ್ ಇಟ್ಟಿದ್ಯಾ?
ನೀನ್ ದೊಡ್ಡ ಬರ್ಗ ಲೂಜಾ? ಏನೇ ಎಷ್ಟೊಂದು ತಿಂತೀಯ ಬಾತು? ನಮ್ ಕಾರ್ ಮ್ಯಾಟ್ ಎಲ್ಲ ಜೋಡ್ಸ್ಕೊಂಡು ಇವಾಗ ನಮ್ಮ ಅಜ್ಜಿ ಮನೆಗೆ ಹೊರಡ್ಬೇಕು.
ಮಿಸ್ ನೋಡಿ, ಶರತ್ ಅಪರೂಪಕ್ಕೆ ಕೆಲ್ಸ ಮಾಡ್ತಾನೆ. ಅದು ಅವನ್ ಕೆಲ್ಸ ಅವನೇ ಮಾಡ್ಕೊತಿರೋದು, ಅದನ್ನು ಅಪರೂಪಕ್ಕೆ ಮಾಡ್ತಾವನೆ.
ಮಾಡ್ಬೇಕ.
ಅದು ನಮ್ಮ ಅತ್ತೆ ತೊಳ್ಕೊಟ್ಟಿತ್ತೆ ಅನ್ನೋದ್ ನಮ್ಮ ಮ್ಯಾಟ್ನ.
ಏ ನಮ್ಮ ಅಣ್ಣ ತೊಳ್ದಿರೋದು, ನಿಮ್ಮ ಅತ್ತೆ ಏನ್ ಬಾರಿ ಮಾಡ್ತಿದ್ದಾಳ.
ಆ ಒಟ್ನಲ್ಲಿ ನೀನ್ ತೊಳ್ದಿ, ಒಟ್ನಲ್ಲಿ ಇವನ್ ತೊಳ್ದಿಲ್ಲ ಅದ್ನ, ಶಶಾಂಕು ತೊಳ್ಕೊಟ್ಟವನೆ.
ಯಾ
ಅದನ್ನು ಬೇಕಾದ್ರು ನಾನ್ ಬಂದಿದ್ದೀನಲ್ಲ ನಾನು ಹಾಕೊಡು ಅಂತಿದ್ದ, ಬೇಕಾದ್ರೆ ಅದನ್ನು ಮಾಡ್ಸ್ಕೊಬಿಡೋನು.
ಏ ಇಲ್ಲ, ಬಂದವ್ರ ಕೈಲಂಗ್ ಕೆಲಸ ಮಾಡ್ಸಾರ ನಾನು.
ಇವಾಗ ನಿಮ್ ಮುಖ ನೋಡು ನಿಂದ ಈ ಗಮತ್ತಾಗೈತೆ.
ನೋಡು
ವಿಧಿ ಇಲ್ದೆ ಅವನೇ ಹಾಕತ್ತವನೆ. ಅತ್ತೆ ಬೈದಿದ್ದಕ್ಕೆ, ಇಲ್ಲಾಂದ್ರೆ ಅದನ್ನು ಅತ್ತೆ ಕೈಲೋ ಇಲ್ಲ ಅವ್ರ ಅಣ್ಣನ ಕೈಲೋ ಹಾಕಿಸಿರೋನು. ಮಾಡು, ಮೈ ಬಗ್ಸಿ ಕೆಲ್ಸ ಮಾಡೋದ್ ಕಲಿ.
ನೋವಿದೆ, ಆಕ್ರೋಶ ಇದೆ.
ನಿನ್ನನ್ನ ಏನೋ ನೋಡ್ತಾರಲ್ಲ ಅವರು ಹೇಳಿ ನಿನ್ನ ಕೆಲ್ಸ ಮಾಡಕ್ಕೆ ಅಂತ. ಅದೇನು ಅಂತ ಉಟ್ಬಿಟ್ಯ ನಮ್ಮ ಅತ್ತೆ ಹೊಟ್ಟೆಲಿ. ಏನು ನನ್ ಪಕ್ಕ ಕುತ್ಕೋಬೇಕು ಅಂತ ಬರ್ತಿರೋದ ನೀನು?
ಎಂತ ಲೂಸ್ ನೀನು, ಬರೀ ನಂಜಪ್ಪನೇ ಮಾಡ್ಕೊ ಕೂತ್ಕೊಂಡಿರ್ತೀಯಲ್ಲ, ನಾನ್ ನೀ ಕೂತ್ಕೊಂಡಿದ್ಯಾ ಅನ್ಕೊಂಡೆ.
ನನ್ ಪಕ್ಕ ಕುತ್ಕ. ಮತ್ತೆ ಇಲ್ಲಿ ಫ್ರಂಟ್ ಸೀಟ್ ಖಾಲಿ ಐತೆ ತಾನೆ? ಫ್ರಂಟ್ ಸೀಟ್ ಖಾಲಿ ಐತೆ ತಾನೆ? ನೀನು ಹುಷಾರಾಗಿ ಕರ್ಕೋಗ್ಬಿಡಪ್ಪ ಬಲ್ಲಳ್ಳಿ ಗಂಟ. ನೀನ್ ಓಡಿಸ್ತಿರ್ಬೇಕಾದ್ರೆ ಫಸ್ಟ್ ಟೈಮ್ ನಾನ್ ಕೂತಿರೋದು.
ಏನ್ ಬಂದಿದ್ಮೇಲೆ ಇತ್ತಿಲ್ವೇ?
ನಾನ್ ರೇಗಿಸ್ತೆ ಅಂತ ಮುಂದಕ್ಕೆ ಬಂದ್ಬಿಟ್ಟ. ಹೇಳಿದ್ರೆ ಅತ್ತೆನೆ ಮುಂದಕ್ಕೆ ಕೂರ್ಸೋನು, ಅತ್ತೆನ ಒಪ್ಪಿಸ್ಬಿಟ್ಟು ಹೆಂಗೋ.
ಬರೀ ಬರೀ ನಂಜಪ್ಪ ಮಾಡ್ತಾ ಇರ್ತೀಯಲ್ಲ.
ಅತ್ತೆ ಪಾಪ ಕುಂತ್ಕತೆ, ಏನೋ ಮುಂದೆ ನನ್ ಪಕ್ಕ ಕುತ್ಕೋಬೇಕಂತ ಆಸೆ ಮೇಲೆ ಬಂದ್ ಕೂತವನೆ.
ಶಶಿಕಲಾ, ನಿಂಗೇನಾದ್ರು ಕಾರ್ ಓಡ್ಸೋದು ಹೇಳ್ಕೊಟ್ರೆ ಏನ್ ಮಾಡ್ತೀಯ?
ಎತ್ಕ ಹಂಗೆ ಎತ್ಕೊಂಡಿದ್ದೀನಿ ಯಾರು ಹೇಳ್ದಂದೆ?
ಕಾರ್ ಓಡ್ಸೋದ್ ಕಲ್ತ್ರೆ ಇನ್ ಡ್ಯಾನ್ಸ್ ಮಾಡಕ್ಕಂತ ಕಾರ್ ಹಿಡ್ಕೊಂಡು.
ಒಮ್ಮೆ ಹಂಗೆ ಎತ್ಕೊಂಡಿದ್ದೆ ಬೇಕಾದ್ರೆ ಯಾರು ಹೇಳ್ದಂದೆ?
ಓಡಿಸ್ಬಿಡ್ತೀಯ ಅಲ್ವಾ? ಅಯ್ಯೋ
ನನ್ಗೂ ಕಲ್ಸ್ಕೊಡಿಲ್ಲೋ, ನನ್ಗೂ ಕಾರ್ ಕಲ್ಸ್ಕೊಡಿ ಸಾಕು.
ಏನ? ಸಾಕ ಕಾರು, ಏರೋಪ್ಲೇನ್ ಬೇಡವಾ?
ಅದನ್ನು ಕಲ್ಸ್ಕೊಡ್ತೀನಿ ಅಂದ್ರೆ ಕಲ್ಸ್ಕೊಡ್ತೀನಿ. ನೀನ್ ಹೇಳಿದ್ಯಲ್ಲ ಯಾರು ಅದೇ ಇಸ್ರಾರಣ್ಣ ಮತ್ತೆ ನಿವೇಕನ್ ಜೊತೆ ಡಿಸ್ಕಷನ್ ಮಾಡಿದ್ಯಲ್ಲ, ತಗ್ದಿ ನಿಲ್ಸ್ಕೋಬೇಕು ಅಂತ.
ಹಾ ಹಾ
ಅವಾಗ ತಗತಿಯಲ್ಲ, ಅವಾಗ
ಅವಾಗ ನಿಂಗೊಂದ್ ರೌಂಡ್ ಕೊಡ್ತೀನಿ, ಓಡಿಸ್ಕೊ ಆಯ್ತಾ?
ರೌಂಡ್ ಕೊಡ್ಬೇಡ, ಹೇಳ್ಕೊಡು ಓಡ್ಸದ್ನ.
ಅದು ಪ್ರೈವೇಟ್ ಜೆಟ್, ಏರೋಪ್ಲೇನ್ ಅಲ್ಲ.
ಅದ್ ಈಸಿಯಾಗಿ ಓಡಿಸ್ಬೋದು.
ಅಯ್ಯೋ ಮುದವೇ.
ಬಲಗೈಲೊಂದ್ ಗೇರು, ಎಡಗೈಲೊಂದ್ ಗೇರು, ಎರಡೇ ಅದಕ್ಕಿರೋದು. ಇದ್ರ ತರ ಸ್ಟೇರಿಂಗ್ ತಿರ್ಸಂಗಿಲ್ಲ, ಎರಡೇ ಗೇರ್ ಅದಕ್ಕಿರೋದು.
ಹಾಯ್ ಮಾಮ್ಸ್, ಲೇ ಗುಳೆ
ಅದೇ ಏನಕ್ಕೆ ಹಿಂಗ್ ಸರಿ ಹೊಡಿತಿದ್ದೀರಿ?
ನೋಡ.
ಅಲ್ಲಿ ನೋಡಿ.
ಗೊಂಬೆ ಗೊಂಬೆ ಕರಿಗೊಂಬೆ. ಏ ನೀನ್ ಕರ್ಗಿನ ಕಣ್ ಕುತ್ಕೋ, ನಾನು ಕರಿಯನ ಕಣಂತೆ.
ನೀನ್ ಹೊಳ್ದೈತೆ.
ಏನ್ ಚಿನ್ನ ಸಮಾಚಾರ? ಕ್ಯೂಟ ಕಾಣಿಸ್ತಿದ್ಯಾ? ಇವಾಗ್ಲಾರು ಮದುವೆ ಆಯ್ತೀನಿ ಅಂತ ಹೇಳ, ಇಲ್ಲೇ ಮದುವೆ ಆಯ್ತೀನಿ ಅಂತ ಹೇಳ.
ಒಳ್ಳೆ ಎಡವಟ್ ಸಮಾಸ ಆಗೋಯ್ತು.
ಏನಮ್ಮಿ ಸಮಾಚಾರ? ಮದುವೆ ಆಗಮ್ಮಿ, ನಾಚ್ಕೋಬೇಡ ಆಗಮ್ಮಿ.
ತಕೊಂಡಿರೋದಂತ ತರುಣೆ
ಓ ಸಣ್ಣೋಂಗಿ ಅವರು, ಬನ್ನಿ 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 ಬನ್ನಿ, ಬರ್ಬೇಕು ಬರ್ಬೇಕು, ಬನ್ನಿ ಬನ್ನಿ. ಅಯ್ಯ ಮುದವಿ, ಥೂ ಮುದವಿ.
ಹಿಂದ್ಗಡೆ ಸೀಟು ಕಡೆ ಹ್ಞೂ ಬಂದ್ಬಿಡು.
ನೀವೇ ಎಲ್ಲಿ? ಅದೇ ಬರ್ತೀರಾ?
ಇಲ್ವಂತ ಒಮ್ಮೆ ಅವ್ರ ಸರಿ ಬಿಡೋರ.
ಅದೇ ನಾನು ಹೋಗಲ್ಲ.
ಮಮ್ಮಿ
ಊಟ ಆಯ್ತಾ?
ದುಂಗಿ, ನಾನು ನಿನ್ ತಂಗಿ ಮದುವೆ ಮಾಡ್ಕೊಂಡು ಅದಕ್ಕೆ ಮೇಲೆ
ನಾನೇ ಇಲ್ವಂತ,
ಎಲ್ಲಿದಂತ ಮನು
ನಿಲ್ಸ್ತೀನಿ, ಮಾಡ್ಕೋನು. ಕುಂಟಮ್ಮ ಅಂತ ಇಟ್ಕೊಬಿಡ್ಬೇಕಾಗಿತ್ತು ಕಣಮ್ಮ ನೀನು,
ನಾನೇ ಇಲ್ವಂತ.
ನಿಂಗಮ್ಮ ಅಂತ ಇಟ್ಕೊಳ್ಳೋ ಬದಲು.
ಈ ತಮ್ಮನ ಎಲ್ಲ ಮೈಸೂರಿಗೆ ಹೋಗ್ರ.
ಅವ ನಿಂಗಮ್ಮ ಅಂತ ಇಟ್ಕೊಬೇಡ, ಕುಂಟಮ್ಮ ಅಂತ ಇಟ್ಕೊಬಿಡು.
ಆಗಲ್ಲ, ನನ್ ತೊಡೆ ಮೇಲೆ, ನಾನೇ ನಿನ್ ತೊಡೆ ಮೇಲೆ ಕುಂತ್ಕೊತೀನಿ ಬಿಡು.
ಎದ್ ನಿಂತ್ಕಲಿ
ಡೊಂಗಿ ನನ್ನ ಮಗನ ವೆಂಟೋಡ ಮೇಲೆ ನೀ ಕುತ್ಕೊಂಡಿಲ್ಲ,
ಏ ಕಾರ್ಯಕ್ಕಿದ್ದೆ ಬಿಡ್ತಿದ್ದಿ.
ಮಿಸ್ ಆಗೈತಿವ್ರೆ.
ಮಡ್ಬಿಟ್ ಬರ ಗೊತ್ತಾಗಿ
ಇಲ್ಲ ಬಲ ಗುಳಿ. ಏ ಬಾಮದವೆ
ಒಬ್ನೇ ನಾಚ್ಕೋತಾನೆ ಬಾ
ಬಾಯ್.
ಬಲ
ಗಣೇಶ್ರ.
ಅಯ್ಯೋ ಮೂರ್ ಸುದ್ದು.
ಮದವೆ. ಗೈಸ್ ಇವಾಗ ಒಂದ್ ದೃಶ್ಯ ನೋಡಿದೆ, ಎಂತ ಇರಾಮ ಗೊತ್ತು ನೋಡ್ದವನಿ ಕಣಂತೆ. ಎಂತ ಒಳ್ಳೆ ಸೀನು ಅಂದ್ರೆ, ಒಬ್ರು ತಾತ ಸಿಕ್ಕಾಪಟ್ಟೆ ವಯಸ್ಸಾಗದೆ, ಬಟ್ ಆದ್ರೆ ಅವ್ರ ಹೆಂಡ್ತಿನ ಇನ್ನೂ ಸೈಕಲ್ ಮೇಲೆ ಕೂರ್ಸ್ಕೊ ಬರ್ತಾವ್ರೆ, ಅವ್ರು ನಡ್ಕೊ ಬರ್ತಾವ್ರೆ ಅಲ್ಲಿ ನೋಡಿ. ಏ ಹುಚ್ಚಲ್ಲ ಕಣಮ್ಮ, ಪ್ರೀತಿ ಕಣಮ್ಮ ಅದು. ನೋಡಲ್ಲಿ ಕ್ರೇಜಿ ಮಗ್ಳು. ಬಟ್ ಆದ್ರೂ ಅಪ್ಪ ಅನ್ಸುತ್ತೆ ನನ್ಗೆ ಯಾಕೋ, ಅಪ್ಪನ್ ಪ್ರೀತಿ ನೋಡಿ ಹಂಗುವೆ ಇಷ್ಟು ವಯಸ್ಸಾಗಿದ್ರು ಹಿಂಗ್ ತಳ್ಕೊ ಹೋಯ್ತವ್ರೆ ಅಂತ. ಅದ ನಮಸ್ಕಾರ
ಅಪ್ಪ ಹುಗ್ದವ್ರು. ತಾತ ಯಾರು ಅವರು? ನಿಮ್ ಮಗ್ಲಾ?
ಹಾ
ಮಗ್ಳ, ಇಷ್ಟು ವಯಸ್ಸಾಗಿದ್ರು ಹಿಂಗ್ ಹೊಡ್ಕೊ ಹೋಯ್ತಿದ್ರಲ್ಲ ಸೈಕಲ್.
ಏನ್ ಮೈ ಗಂಟೆ ಬೂಟ್ ಬರ್ತೀನಿ.
ಅಷ್ಟೊಂದ್ ಪ್ರೀತಿನ ಮಗಳು ಅಂದ್ರೆ?
ಹಾ, ಹೆಣ್ಮಕ್ಳೇ ಆಗೋರು,
ಹೆಣ್ಮಕ್ಳೇ ಆಗೋರು ನಿಜ.
ಪಾಪ.
ಗಂಡು ಮಕ್ಕಳು
ಬನ್ನಿ, ನಾ ಕಾರಲ್ಲಿ ಬಿಟ್ಕೊಡ್ತೀನಿ, ನೀವ್ ಸೈಕಲ್ ಹೊಡ್ಕೊ ಬನ್ನಿ.
5 ಗಂಟೆ ಕಣ.
ಇಲ್ಲ ಇಲ್ಲ, ಅವ್ರ ಕಾರಲ್ಲಿ ಕಳ್ಸಿ, ನಾ ಬಿಟ್ಕೊಡ್ತೀನಿ.
ಗೇಟ್ ಬಿಟ್ಕೊಡ್ಬೇಕವ.
ಹಾ,
ಬನ್ನಿ ಬನ್ನಿ, ನೀವು ಸೈಕಲ್ ಹೊಡ್ಕೊ ಬನ್ನಿ.
ತಕನೇ ಕಾಸು ಇಸ್ಬೇಕಾ? ಇಳಿಸ್ಬಿಡಿ, ಏನು ದೇವ್ರ
ಬಟ್ ಆದ್ರೂ ನೋಡಿ ಸ್ವಲ್ಪ ನಂಗಂತ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಮನ್ಸಿಗೆ ಟಚ್ ಆಯ್ತು.
ಕಾಸು
ತಾತ ಕಿಡ್ನಾಪ್ ಮಾಡ್ಬಿಡ್ತೀವಿ, ಕಿಡ್ನಾಪ್ ಕಿಡ್ನಾಪ್.
ಯಾವ ಊರವರು?
ಕ್ಯಾತ್ನಳ್ಳಿ.
ಇಲ್ಲ, ನಾವು ಬಡರುಂಡಿ
ಕ್ಯಾತ್ಮನಹಳ್ಳಿ.
ಕ್ಯಾತ್ನಳ್ಳಿ.
ಅವ್ರು ಹೋಯ್ತಾರೆ ಬಸ್ಗೆ.
ಕ್ಯಾತ್ನಳ್ಳಿ ಅಲ್ಗೋಗೈತಿರೋದು ಈಗ ಮಗಳ.
ಕ್ಯಾತ್ನಳ್ಳಿ, ಕ್ಯಾತ್ನಳ್ಳಿ
ಎಲ್ಲಿ?
ನಂಗೆ ಖುಷಿ ಖುಷಿ ಏನಿಲ್ಲ ಕಣಯ್ಯ
ಬಡರುಂಡಿ.
ಅಲ್ಲಿಂದ
ಅಯ್ಯೋ
ಅಂತ ಅಪ್ಪನ್ ಪಡಿಯಕ್ ಪುಣ್ಯ ಮಾಡಿದ್ರಿ ಬಿಡಿ ನೀವು.
ಬಡಗುಂಡಿಯಿಂದ ಬಂದಿರದ
ಬಡಗ್ಲುಂಡಿಯಿಂದ ಬಂದಿರದ ನೀರವೇ ಕೊಡತ್ತೆ.
ಏ ಬ್ಯಾಡಿ ಬ್ಯಾಡಿ, ಕುಡ್ದೇನೆ ಕುಡ್ದೇನೆ ಬಿಡು.
ಸ್ಕೂಟ್ರುಗಳು ಯಾರು ನೀರಂತ ಕೊಡಕ ಅಲ್ಲ ಸ್ಕೂಟರ್
ಕೊಡು ಕೊಡಮ್ಮ ಕೊಡಮ್ಮ, ನೀರ್ ಕೊಡಮ್ಮ.
ಏ ಒಂದೇ.
ತಾತ ನೀವು ಬನ್ನಿ ಕಾರಲ್ಲೇ, ಸೈಕಲ್ ಇರ್ರಾ.
ಏ ಬ್ಯಾಡಿ, ಸೈಕ ಬ್ಯಾಡಿ
ಹಂಗಲ್ಲ, ಸ್ಕೂಟ್ರುಗಳೆಲ್ಲ ಯಾರ ಕೈಲಾರು ಬಿಡ್ಸ್ಕೋಬೇಕು ತಾನೆ.
ಬ್ಯಾಡಿ ಕಣವಾಗಿ ಬ್ಯಾಡಿ, ನಿಮ್ಮ ಮನೆ
ನಮ್ಮ ಅಣ್ಣಟ್ಟಿ ಮಗ ಒಯ್ದು ಕೋಮ್ದಿ ಆತನ ಬರಲ್ಲ ಅಂತ ಒಂದು ಒಯ್ದ ಒಂದು.
ಬ್ಯಾಡಿ ಕಣವಾಗಿ ಕುಡ್ದೇನೆ ಕಣ. ನಾಷ್ಟ.
ನಾನೇ ನಮ್ಮ ಅಜ್ಜಿ ತೊಡೆನ ಮೊದ್ಲೇ ತೊಡೆ ಇಲ್ಲ ನಮ್ಮ ಅಜ್ಜಿಗೆ, ಇವಾಗ ಕುಂತ್ಕೊಂಡ್ ಅದ್ ಏನ್ ಅಯ್ಯೋ ಏನೇ
ನನ್ ಬಾರ ಇದ್ದನವ.
ಇಲ್ಲೇ ಕಣ ಕುತ್ಕೋ, ಇಲ್ಲೇ ಕುತ್ಕೋ.
ಅಯ್ಯ ಒಂದ್ ನಿಂತಿದ್ ಹೋಗು.
ಓಕೆ, ಬಾಯ್ ಬಾಯ್.
ಬರ್ತೀನಿ.
ಸರಿ ಸರಿ. ನಿನ್ ಗಂಡನು ಹಂಗೆ ತಳ್ಳೋನು ಒಂದ್ ಮಗಳು ಕೂರ್ಸ್ಕೊಂಡು, ಆದ್ರೆ ಮಗಳು ಸ್ವಲ್ಪ ಡುಮ್ಮಿ ಅಲ್ವಾ, ತಳ್ಳಕ್ ಆಗಿಲ್ಲ ಅಷ್ಟೇ. ಮಗಳೇ ಮಗಳೇ,
ನಡಿ ಮುದವಿ.
ತಳ್ಳುತ್ತ ಆದ್ರ ಕನ್ನಡಿ.
ಏ ಇವ್ ಎಲ್ಲತ್ತೆ ತಳ್ಳಕ್ಕಾದ್ದು, ಪಂಚರ್ ಆಗೋಯ್ತಾವ ಅಷ್ಟೇ ಟೈರ್ಗಳೆಲ್ಲ ಬಸ್.
ಫಸ್ಟ್ ಆಗೋಯ್ತು ನಡಿ.
ಬಟ್ ಆದ್ರೂ ನಿನ್ ಮಗಳನ್ನಂತೂ ಕೂರ್ಸ್ಕೊಂತಲ್ಲ ಬಿಡವ, ಇವ್ನು ಸಿಗಾದ್ರು ಇದ್ದಾಳವ. ಕಾರಲ್ಲೇ ಎಳಿತಲ್ಲ,
ಎಷ್ಟು ಗಾತ್ರ ಇದ್ದಳು?
ಕಾರ ಎಳಿತಲ್ಲ, ನಿನ್ ಸೈಕಲ್ ಎಳಿತು. ಬ್ರಷ್ ಗಿಷ್ಟ ಆಗಿಲ್ಲ ತಾನೆ? ನಿನ್ನ ಕೂರ್ಸ್ಕೊಂಡ್ರು ಬ್ರಷ್ ಆಗೋಯ್ತದಲ್ವಾ. ಗೈಸ್, ಇವಾಗ ನಾನು ನಮ್ಮ ಫ್ಯಾಮಿಲಿ ಎಲ್ಲಾರನ್ನೂ ಕರ್ಕೊಂಡು ನಮ್ಮ ರಿಲೇಟಿವ್, ನಮ್ಮ ಅಣ್ಣನ ಹೆಂಡತಿ ಅವ್ರದ್ದೊಬ್ರದ್ದು ಅವ್ರಿಗೆ ಪಾಪ ಆಗಿತ್ತು, ಅದ್ ನೋಡ್ಕೊ ಬರಕ್ಕೆ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಮಾಡು ವ್ಲಾಗ್, ಯಾರು ಬೇಡ ಅಂದ್ರು ನಿಂಗೆ? ವಾ. ಹಾ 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 ಮಂಗನೂ ಒಂದೇ ನೀನು ಒಂದೇ ಕಣೆ.
ಅದು ಇಳ್ದಿ ಅಂತೆ.
ಮಂಗ. ಗೈಸ್, ಬನ್ನಿ ಇವಾಗ Q&A ಮಾಡುವ. ಮೊದಲನೇ ಕ್ವಶನ್, Appi ನಿಜವಾದ ಹೆಸರೇನು ಹೇಳ್ಬಿಡೆ.
Appi ನಿಜವಾದ ಹೆಸರು ಅರ್ಪಿತಾ ಅಷ್ಟೇ ಗೈಸ್.
ಅರ್ಪಿತಾ ಕುಮಾರಿ ತಾನೇ? ಆಧಾರ್ ಕಾರ್ಡಲ್ಲಿ ಇರೋದೇನು?
ಅದು ಅಂದ್ರೆ ಹೆಂಗೆ ಅಂದ್ರೆ ಇವಾಗ ಅರ್ಪಿತಾ ಮುಂಚೆ ಕುಮಾರಿ ಅಂತ ಬರ್ತದೆ ಅಲ್ವಾ? ಅಂದ್ರೆ ಯಾವ್ದೇ ಹುಡ್ಗಿಗೂ ಅಲ್ಲ ಹಂಗಲ್ಲ ಅಲ್ಲಲ್ಲ, ಮದ್ವೆ ಆಗಕ್ಕಿಂತ ಮುಂಚೆ ಹುಡ್ಗಿರ ಕುಮಾರಿ ಅಂತ ಕರೀತಾರೆ, ಅರ್ಥ ಮಾಡ್ಕೋ.
ಯಾವ ಹುಡುಗಿಗೂ ಹಂಗ್ ಬರಲ್ಲ. ಅದೇ ಅದು ಒಂಚೂರು ಹಿಂದಕ್ಕೆ ಹಾಕ್ಲೆ ತಲಿಯ. ಅದು ಕುಮಾರಿ ಅಂತ ಮದ್ವೆಯಲ್ಲಿ ಇದು ಇನ್ವಿಟೇಷನ್ ಅಲ್ಲೆಲ್ಲ ಕುಮಾರಿ ಅಂತ ಆತರ ಹಾಕೋದು.
ಇನ್ವಿಟೇಷನ್ ಅಲ್ಲೆಲ್ಲ ಆತರ ಹಾಕೋದು.
ಆಕ್ಚುअಲ್ ಆಗಿ ನಿನ್ ಹೆಸರು ಕುಮಾರಿ.
ಹೇಳ್ಬೇಕಂದ್ರೆ ಅರ್ಪಿತಾ, ಸೀರಿಯಸ್ ಆಗಿ ಅರ್ಪಿತಾ ಅಂತ.
ಆಧಾರ್ ಕಾರ್ಡ್ ಅಲ್ಲಿ ಕುಮಾರಿ ಅಂತ ತಾನೇ ಕೊಟ್ಟಿದ್ದು ರವಿ ದೊಡ್ಡಪ್ಪ.
ಇಲ್ಲ ಅಲ್ಲ, ಅದು ನೆನ್ಪರಲ್ಲ ಕೇಳು.
ಮುಚ್ಚ ಕೂತ್ಕೊಳ್ಳೆ.
ಏ ಮುಚ್ಕೊಂಡಿರು
ಅಯ್ಯೋ ದೇವಾ.
ಮುಚ್ಕೊಂಡಿರು, ನಾನ್ ಮಾಡೋದೇ ಇಲ್ಲ, ಹೊಂಟೋಗ್ಬಿಡ್ತೀನಿ.
ಕುಮಾರಿ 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 ಹೋಗು.
ಏನಂದ್ರೆ ಅದು ಅರ್ಪಿತಾ ಅಂತ ಏನಕ್ಕೆ ಆತರ ಕುಮಾರಿ ಅರ್ಪಿತಾ ಅಂತ ಬಂದಿದ್ದು ಅಂದ್ರೆ, ನಮ್ ದೊಡ್ಡಪ್ಪ ಅಂದ್ರೆ ಜ್ಞಾನವಿ ಅವ್ರ ತಾತ ಅವರಲ್ಲ, ಅವ್ರು ಹೋಗ್ಬಿಟ್ಟು ಏನದು ಬರ್ತ್ ಸರ್ಟಿಫಿಕೇಟ್ ಕಡಿಸ್ಕೊ ಬರ್ಬೇಕಿದ್ರೆ ಕುಮಾರಿ ಅರ್ಪಿತಾ ಅಂತ ಫುಲ್ ನೇಮ್ ಕೊಟ್ಟಿರೋದು ಅಷ್ಟೇ.
ಸರಿ ಬಿಡೆ, ಆಯ್ತು ಬುಡೆ. Appi ನೀನು ಮದ್ವೆ ಆಗ್ತೀರಾ ಇಲ್ವಾ?
ಆಗಲ್ಲ.
ಆಗಲ್ಲ ಗೈಸ್. ಇವ್ರ ಯೂಟ್ಯೂಬ್ ಇನ್ಕಮ್ ಎಷ್ಟು ಬ್ರದರ್? ಗೈಸ್, ಯೂಟ್ಯೂಬ್ ಒಂಚೂರು ಹೋಯ್ತಾ ಹೋಯ್ತಾ ಹಂಗೆ ರಿವೀಲ್ ಮಾಡ್ತೀನಿ, ವಿಡಿಯೋ ನೋಡ್ತಾರೆ. Appi ಏನು ಸ್ಟಡಿ ಮಾಡ್ತಾ ಇರೋದು? Appi education qualification ಏನು? Appi 10th fail ಅಂತ ಕಮೆಂಟ್ ಅಲ್ಲಿ ಹಾಕ್ತಾರೆ, ಆದ್ರೆ ಇವಳು 10th fail ಅಲ್ಲ.
PU last. ಏನು
PUC, first PUC ಓದಿದ್ಲು. ಫಸ್ಟ್ PUC ಎಲ್ಲ ಓದ್ ಅಂದ್ರೆ ನನ್ ಜೊತೆಗೆ ಬಂಕ್ ಹಾಕ್ಬಿಟ್ಟು ಅಲ್ಲಿ ಇಲ್ಲಿ ತಿರ್ಗೋದು ಮುದೇವಿ ಆಯ್ತು ಇಲ್ಲ.
ಏ
ಅಂದ್ರೆ PU ಚೆನ್ನಾಗಿ ಕಾಲೇಜ್ಗೆ ಹೋಗೋವಳು, ಬಟ್ ಆದ್ರೂ ಅಂದ್ರೆ ಹಳ್ಳಿಗಳ ಕಡೆ ನಿಮ್ಗೆ ಗೊತ್ತಲ್ಲ, ಕಳ್ಸಲ್ಲ ಕಾಲೇಜ್ಗೆ ಕರೆಕ್ಟ್ ಆಗಿ. ಫಸ್ಟ್ PUC ಓದ್ಲು, ಮೊದಲನೇ PUನೇ ಅರ್ಧಕ್ಕೆ ಬಿಟ್ಟಿದ್ದು ಅಲ್ವಾ?
ಇಲ್ಲ ಇಲ್ಲ, ಫುಲ್ ಮಾಡ್ದೆ,
ಫಸ್ಟ್ PUC ಅರ್ಧಕ್ಕೆ ಹೋಗಿ ಫಸ್ಟ್ PUC full ಮಾಡಿ ಅದ ಎಕ್ಸಾಮ್ ಫುಲ್ ಎಲ್ಲ ಬರ್ದಾದ್ಮೇಲೆ ಸೆಕೆಂಡ್ PUC ಬಿಡ್ಸ್ಬಿಟ್ರು.
ಎಕ್ಸಾಮ್ ಫುಲ್ ಬರ್ದೆ.
ಅದೇ ಇನ್ನೇನು ಮದುವೆ ಮಾಡ್ತಾರಲ್ಲ ಅದಕ್ಕೆ.
ನೀನೇನ್ ಮದ್ವೆ ಮಾಡಲ್ಲ ಇನ್ನು 3 ಇಯರ್ ನನ್ ಮದ್ವೆ ಆಗಲ್ಲ.
Appi ಅವರ ಫೇವ್ರೇಟ್ ಹೀರೋ ಯಾರು? ಹೇಳು.
ಯಶ್ ಯಶ್ ಸರ್.
ಅಪ್ಪಿಗೂ ನಿಂಗೂ ಮಾಡಕ್ಕೆ ಕೆಲ್ಸ ಇಲ್ವಾ?
ಇಲ್ಲ, ಇಲ್ದೇನೆ ನಮ್ಮ ಅಣ್ಣನೇ ಕೇಳಿರೋದಿದು.
ಗೂಳಿ ನನ್ ಮಗ, ನಾನ್ ಬೇರೆಯವನಾಗಿದ್ರೆ ಬೇರೆ ಆನ್ಸರ್ ಕೊಡೋಂಕಲ್ಲ. ಗೂಳಿ ಹಾಕಿರೋದು Appi. ಇಲ್ಲ ನನ್ ಮಗನೇ, ನೀನು ಕಮೆಂಟ್ ಹಾಕ್ತಿದ್ಯಲ್ಲ, ನಿನಗೇನ್ ಕೆಲ್ಸ ಇಲ್ವಾ?
ನಾನೇ ಹಾಕ್ಬೇಕು ಅಂತಿದ್ದೆ, ಅಷ್ಟ್ರಲ್ಲಿ ಶುರುನೇ ಮಾಡ್ಬಿಟ್ಟೆ ವ್ಲಾಗ್ನ.
ನಿಮ್ ಮನೆ ಎಲ್ಲಿರೋದು? ನಮ್ದು ಮೈಸೂರು, ಅಪ್ಪಿದು ಮೈಸೂರೇನೆ. ಬ್ರೋ, Appi ನಿಮ್ಮ ಅತ್ತೆ ಮಗಳು ಅಲ್ವಾ?
ಮತ್
ನೀವೇ ಮದುವೆ ಆಗ್ತೀರಾ? ನಿಮ್ಮಿಬ್ರು ಜೋಡಿ ಚೆನ್ನಾಗಿದೆ.
ನಮ್ ಜೋಡಿ ಚೆನ್ನಾಗಿದೆ ಅಂದ್ರೆ ಮದ್ವೆ ಆಗಲ್ಲ.
ಅಷ್ಟೇ guys. From Haveri, full support for you both. I keep growing. Thank you, thank you, thank you so much.
Thank you.
Your qualification and Appi qualification ಏನು ಅಂಡ್ ನೀವು ಎಲ್ಲಿ ಸ್ಟಡಿ ಮಾಡ್ತಾ ಇರೋದು?
ನನ್ಗೆ ಗೊತ್ತಿದೆ ಆನ್ಸರ್ ಎಲ್ಲ.
Appi ಕ್ವಾಲಿಫಿಕೇಶನ್ ಅದೇ ಹೇಳಿದ್ನಲ್ಲ, ಇದು SSLC fail. ನಾನು high school final year pass ಆಗಿ ಇವಾಗ ಡಿಗ್ರಿ ಥರ್ಡ್ year ಮಾಡ್ತಿದ್ದೀನಿ.
ಅವ್ನ್ 9th fail, ನಾನು SLC fail. ಕೈ ನೋವು ಬಂತು.
Appi love ಮ್ಯಾರೇಜ್ ಆದ್ರೆ ಅವ್ರ ಮನೇಲಿ ಅಥವಾ ನಿಮ್ ಮನೇಲಿ ಒಪ್ಕೊಂತಾರ? ಅಲ್ಲ, Appi ಲವ್ ಮ್ಯಾರೇಜ್ ಆದ್ರೆ Appi ಅವಳ ಪಾಡ್ಗೆ ಅವಳು ಬೇರೆ ಹುಡ್ಕೊಂಡ್ ಮದುವೆ ಆಗಿ ಲವ್ ಮಾಡಿ ಮದುವೆ ಆಯ್ತಾಳೆ. ನಮ್ಮ ಮನೆಗೂ Appi ಮನೆಗೂ ಏನ್ ಸಂಬಂಧ ಅಲ್ಲ Appi?
ಬಿಸಿಲು ಅಪ್ಪ
ಗೈಸ್, ಇದು ನೆಕ್ಸ್ಟ್ Appi ಏನ್ ಸ್ಟಡೀಸ್ ಮಾಡ್ತಾಳೆ, ಸ್ಟಡೀಸ್ ಮಾಡ್ತಿಲ್ಲ. Bro, what inspire you to start YouTube vlog? Guys, ನಾನು ಆಕ್ಚುअಲ್ ಆಗಿ ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬ್ನ ಬರೀ 16,000 ರೂಪಾಯಿ ದುಡ್ಡುಗೋಸ್ಕರ ಅಷ್ಟೇ. ಒಪ್ಪನ್ ಆಗಿ ಹೇಳ್ತೀನಿ. ಬಟ್ ಆದ್ರೆ ಆಕ್ಚುअಲ್ ಆಗಿ ಅಂದ್ರೆ ದುಡ್ಡೇ ಮೋಟಿವ್ ಆಗಿ ಇರ್ಲಿಲ್ಲ. ನಾನು ಇನ್ಸ್ಟಾ ಸ್ಟಾರ್ಟ್ ಮಾಡಿದ್ದು ದುಡ್ಡು ಮೋಟಿವ್ ಇಂದ ಸ್ಟಾರ್ಟ್ ಮಾಡಲಿಲ್ಲ. ಬಟ್ ಆದ್ರೆ ಯೂಟ್ಯೂಬ್ನ 16,000 ರೂಪಾಯಿ ದುಡ್ಡುಗೋಸ್ಕರನೇ ನಾನು ಸ್ಟಾರ್ಟ್ ಮಾಡಿದ್ದು. ಏನಕ್ಕಂದ್ರೆ ನಾನು ಅವಾಗ ಬೈಕ್ ತಗೊಂಡಿದ್ದೆ. ಬೈಕ್ ತಗೊಳಕ್ಕೆ ತಿಂಗಳಿಗೆ ಒಂದು 9,850 ರೂಪಾಯಿನೋ ಲೋನ್ ಕಟ್ಟಬೇಕಾಗಿತ್ತು. ಜೊತೆಗೆ ನನ್ನ ಕಾಲೇಜಿಗೆ ಡೈಲಿ ಓಡಾಡಕ್ಕೆ ಒಂದ್ 5-6 ಸಾವಿರ ಪೆಟ್ರೋಲ್ ಬೇಕಾಗಿತ್ತು. ಪೆಟ್ರೋಲ್ ಖರ್ಚಿಗೆ ಇರ್ಲಿ ಅನ್ನೋ ರೀಸನ್ಗೋಸ್ಕರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಬಟ್ ಇನ್ಸ್ಟಾನ ನಂಗೆ ಬೆಳಿಬೇಕು, ಲೈಕ್ಸ್ ಫಾಲೋವರ್ಸ್ ಆಗ್ಬೇಕು, ಒಂದಷ್ಟು ಜನ ಗುರುತಿಸ್ಬೇಕು, ನನ್ನ ಹೀರೋ ಆಗ್ಬೇಕು, ನಾನು ಆಕ್ಟರ್ ಆಗ್ಬೇಕು, ಈ ತರ ಒಂದು ತಲೆಯಲ್ಲಿ ಇಟ್ಕೊಂಡು ನಾನು ಇನ್ಸ್ಟಾಗ್ ಬಂದಿದ್ದು. ಬಟ್ ಯೂಟ್ಯೂಬ್ 16,000 ರೂಪಾಯಿ ದುಡ್ಡುಗೋಸ್ಕರ ನಾನು ಸ್ಟಾರ್ಟ್ ಮಾಡಿದ್ದು ಗೈಸ್. ಇದೇ ಆಕ್ಚುअಲ್ ನಿಜ. ಸುಮಾರು ಜನ ಹೇಳ್ಬೋದು ಬೇರೆ ಕಂಟೆಂಟ್ ಕ್ರಿಯೇಟರ್ಸು ಯೂಟ್ಯೂಬ್ ದುಡ್ಡುಗೋಸ್ಕರ ಮಾಡ್ತಿಲ್ಲ. ಬಟ್ ಆದ್ರೆ ನಾನು ನಿಜವಾಗ್ಲೂ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ದುಡ್ಡುಗೋಸ್ಕರನೇ. ಬಟ್ ಆದ್ರೆ ಹೋಯ್ತಾ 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 ಜನರ ಪ್ರೀತಿ ಯಾವ ತರ ಆಯ್ತು ಅಂದ್ರೆ ದುಡ್ಡುಗಿಂತ ಜಾಸ್ತಿ ಜನರ ಪ್ರೀತಿ ಸಿಗ್ತಾ ಹೋಯ್ತು.
ಕುಂತ್ಕೊಳ ಅಲ್ಲಿ.
ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅನ್ಕೊಳ್ಳಿ. ನಾನು ಇನ್ಸ್ಟಾದಲ್ಲಿ ನನ್ನ ರೀಲ್ಸ್ ಮಾಡಿ ಫೇಮಸ್ ಆದಾಗ್ಲಿಂತಗಿಂತ ನನ್ನ ಹಂಗೆ ಅಂದ್ರೆ ಯೂಟ್ಯೂಬ್ ವ್ಲಾಗ್ಸ್ ನೋಡಿ ಸಿಕ್ಕಾಪಟ್ಟೆ ಜನ ಅಂದ್ರೆ ಎವ್ವಿ ಪ್ರೀತಿಸೋ ಜನಗಳು ಸಿಕ್ಕಿದ್ರು ನಂಗೆ. ಅದು ಯೂಟ್ಯೂಬ್ ವ್ಲಾಗ್ಸ್, ಅದಕ್ಕೋಸ್ಕರ ಅದನ್ನ ಜಾಸ್ತಿ ಕಂಟಿನ್ಯೂ ಮಾಡ್ಕೊ ಹೋಯ್ತಾ ಇರೋದು ನಾನು. ಯೂಟ್ಯೂಬ್ ಇಂದ ಸಿಕ್ಕಾಪಟ್ಟೆ ಪ್ರೀತಿ ಸಿಕ್ತು ಗೈಸ್ ನಂಗೆ. ಬಾಯ್ ಬಾಯ್.
ಒಂದೊಂದಲ್ಲ ನೀನ್
ಅಜ್ಜಿ ಉಂಟೋದ್ರ? ಬಾಯ್ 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 ಬಾಯ್.
ಬಾಯಿ ಹೇಳೋದು ನೀನು ಅಜ್ಜಿ ಹೋದ್ಮೇಲೆ.
ಅವೋ ವಿಷಯ ಏನು ಅಂದ್ರೆ ಅಪ್ಪಿಗೂ ನಂಗೂ ಕ್ವಶನ್ಗಳು ಕೇಳವ್ರೆ, ಅದಕ್ಕೆಲ್ಲ ಆನ್ಸರ್ ಮಾಡು.
ಇವಾಗ ಅದನ್ನ ಮಡ್ಬಿಟ್ಟು ಕಾರ್ ಓಡ್ಸು ನೀನು ಒಂದ್ ನಿಮಿಷ.
Appi ಎಜುಕೇಶನ್ ಅಂಡ್ Appi ನಿಮ್ಗೆ ಏಜ್ ಗ್ಯಾಪ್ ಎಷ್ಟು ಅಂತ ಕೇಳೋರೆ, ಆನ್ಸರ್ ಹೇಳವ ಇದಕ್ಕೆ.
ಅಂದ್ರೆ ನನ್ಗೂ ಅವ್ನಿಗೂ ಎಷ್ಟೆಷ್ಟು ವರ್ಷ ಡಿಫ್ರೆಂಟ್ ಅದೇ ಅಂತ.
ಅವ್ನಿಗೆ 21 ವರ್ಷವೇನೋ ಈಗ, ಅವ್ಳಿಗೆ 17, ಇವ್ಳಿಗೆ 17 ವರ್ಷವೇನೋ.
ನಿಂಗೆ ಎಷ್ಟು ವರ್ಷ?
4 ವರ್ಷ ಡಿಫ್ರೆನ್ಸ್.
4 ವರ್ಷ ಡಿಫ್ರೆನ್ಸ್.
ಗೈಸ್, ನೀವು ಯೂಟ್ಯೂಬ್ ಇನ್ಕಮ್ ಕೇಳ್ತಿದ್ದಂಗೆನೆ ಇಲ್ಲಿ ನೋಡಿ, ಯೂಟ್ಯೂಬ್ ಇಂದ ಬಂದಿರೋ ದುಡ್ಡನ್ನ ತೆಗಿಯೋಕೆ ಅಂತ ಬಂದವನೆ ATMಗೆ. ಗೊಂಬೆ ಏನ್ ನೋಡ್ತಿದೀಮಿ? ಲೇ ಮನ್ವಿತಾ, ಬೈಲಿ ಇತ್ತಾಗೆ.
ನಂಬರ್ ನೋಡ್ಕೊಂಡವಳೆ.
ಮನ್ವಿತಾ ಬೇಕೇನೆ ಬೊಂಬೆ? ನಿನ್ ಬೆಳಿ ಗೊಂಬೆನಾ ಕರಿ ಗೊಂಬೆನಾ? ಚಿನಿ ನಿಂಗೂ ಬೇಕಾ ಕಾಸು? ಇದೇನೇ ಇದು ತಿಂಡಿ ಹೂನೇನೆ? ಅಯ್ಯೋ ನಿಮ್ಮ. ಗೈಸ್, ಅಲ್ಲಿ ಹಟ್ಟಿಗೆ ಬಂದು ವಾಪಸ್ಸು. ಇವಾಗ ಮತ್ತೆ ಏನ್ ಒಳ್ಳೆ ಮಂಗಿ ನೋಡಂಗ್ ನೋಡ್ತೀಯಲ್ಲೇ. ಇವಾಗ Q&A ಮತ್ತೆ ಕಂಟಿನ್ಯೂ ಮಾಡವ ಬನ್ನಿ. ಗೈಸ್, ಹೆಚ್ಚು ಕಮ್ಮಿ 11,000 ಇಲ್ಲ, 11,000 ಕೇಳಿಲ್ಲ, 11,000 ಕೇಳಿಲ್ಲ. ಬ್ರೋ, ನಿಮ್ಗೆ ನಿಧಿ ಅಂದ್ರೆ ಇಷ್ಟನಾ Appi ಅಂದ್ರೆ ಇಷ್ಟ? ನಿಧಿ ಅಲ್ಲ ಅದು, ನಿವಿ. ಗೈಸ್, ಇಬ್ರು ಇಷ್ಟ ಇಲ್ಲ ಗೈಸ್.
ಸ್ವಲ್ಪ ಹಿಂದಕ್ಕೆ ಹೋಯ್ತೀನಿ. ಬಂದಿತ್ತೆಲ್ಲ ಚುಚ್ಚುತ್ತದೆ.
ಚುಚ್ಲಿ ಬಿಡು.
ಯಾವ್ದು ಅವ್ರು ಕೇಳಿರೋದು ಹೇಳ್ಬೇಕು ಅಂತ ಕೇಳಿರೋದಿಲ್ಲ, ಫುಲ್ ಕರೆಕ್ಟ್ ಆಗಿ ಮಾಡ್ಬೇಕು.
ಅಲ್ಲ, ಇಬ್ರು ಇಷ್ಟ ಇಲ್ಲವಾ?
ಇಷ್ಟ ಅಂತ ಒಬ್ರು ಇಲ್ದೆ ಇಲ್ವಾ?
ಓ, ನಿನ್ನ ಹೆಸರು ಹೇಳ್ತಾ ಇಲ್ಲ ಅಂತ ಬೇಸರ.
ಕಳ್ಳೀವಳು ಅಯ್ಯೋ ಕಳ್ಳೀವಳು.
ಗೈಸ್, ಇವಳು ಆಫ್ the ಕ್ಯಾಮ್ರಾನು ಇದೇ ಕ್ವಶನ್ ಕೇಳಿದ್ದು, ನಿಂಗೆ ನಿತ್ಯ ಅಂದ್ರೆ ಇಷ್ಟನಾ ನಾನಂದ್ರೆ ಇಷ್ಟನಾ ಅಂತ.
ಹಂಗಲ್ಲ ಹೇಳಿದ್ದು.
ಇಬ್ರು ಇಷ್ಟ ಇಲ್ಲ. ವಾ, ಇಬ್ರು ಇಷ್ಟ ಇಲ್ಲ ಕಣೆ.
ಅಲ್ಲಿ ನಾನ್ ಕೇಳಿದ್ದ ಹಂಗ ಇದು ನಾನ್ ಕೇಳ್ತೀನಿ ಆಯ್ತು, ನೀನ್ ಯಾವ್ದು ಕೇಳ್ತೀಯ?
ಓಹೋ, ಇವಳು ಕ್ವಶನ್ಗಳು ಕೇಳ್ಕೊಳ್ತಾ ಇರೋದು, ನಿಮ್ ಕ್ವಶನ್ ಅಲ್ಲ. Appi ಅವರು ನಿಮ್ಗಿಂತ ಚೆನ್ನಾಗಿಲ್ಲ,
ಎಲ್ಲಿ Appi ಅವರು ನಿಮ್ಗಿಂತ ಚಿಕ್ಕವ್ರ ಅಂತ ಏ ಇಲ್ಲ, ಚೆನ್ನಾಗಿದ್ದಾರೆ ಅಂತ ಕಳ್ಸಿದ್ದು ಮುಖ.
ಚೆನ್ನಾಗ್ ಅವ್ರೆ ಅಂತ ಕಳ್ಸಿರೋದ್ ಬಿಡು. ನಿಮ್ ಎಜುಕೇಶನ್ ಮುಗಿದ್ಮೇಲೆ ಏನ್ ಪ್ಲಾನ್ ಇದೆ ಲೈಫ್ ಅಲ್ಲಿ ವರ್ಕ್ ಮಾಡೋದ್ರ ಬಗ್ಗೆ?
ಲಾಯರ್.
ಲಾಯರ್. ಗೈಸ್, ನಾನು ಲಾಯರ್ ಲಾ ಅನ್ನೋ ಒಂದು ಟೈಟಲ್ಗೋಸ್ಕರ ಅಲಾವ್ ಮಾಡ್ತಾವನೆ. ನಂಗೆ ಲಾಯರ್ ಆಗ್ಬೇಕು ಅಂತ ಯಾವುದೇ ತರ ಆಸೆ ಇಲ್ಲ. ನಂಗೆ ಆಕ್ಟರ್ ಆಗ್ಬೇಕು ಅಂತ ಇಷ್ಟ.
ಮಾಡು ಅಂದ್ರೆ
ಮತ್ತೆ ಇದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಇನ್ನೂ ಜಾಸ್ತಿ ಬೆಳೆದಿ, ಇರ್ಲಾ, ಇದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಇನ್ನೂ ಜಾಸ್ತಿ ಬೆಳೆದಿ ದೊಡ್ಡ ಆಕ್ಟರ್ ಆಗ್ಬೇಕು, ದೊಡ್ಡ ಹೀರೋ ಆಗ್ಬೇಕು ಅಂತ ಆಸೆ ಗೈಸ್.
ಹಿಂಗೆ.